ನನಗೆ ಅಂದರೆ ಸೊಸೈಟಿಯಲ್ಲಿ ಒಳ್ಳೆ ಕೆಲಸ ಮಾಡಬೇಕು ಅಂತ ಒಂದು ಆಸೆ ಇದೆ, ಮೊದಲು ಆಸೆ ಇತ್ತು.
sullia ತಾಲೂಕಿಗೆ ಮಾದರಿ ಲ್ಯಾಂಪ್ಸ್ ಸೊಸೈಟಿಯನ್ನಾಗಿ ಮಾಡಿ ತೋರಿಸುವಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ.
ಅವರನ್ನು ಬರಲಿಕ್ಕೆ ಹೇಳಿದೆವು, ಬಂದಿದ್ದರು. ಮತ್ತು ಅಧ್ಯಕ್ಷ ಬೇಕು ಅಂತ ಅವರು ಕೇಳಲಿಲ್ಲ. ಪಾರ್ಟಿ ನನಗೆ ಅವಕಾಶ ಮತ್ತೆ ಕೊಟ್ಟರೆ ನಾನು ಅಧ್ಯಕ್ಷ ಅಥವಾ ಉಪಾಧ್ಯಕ್ಷ ಸ್ಥಾನವನ್ನು ಅಲಂಕಾರ ಮಾಡಿ ನಿರ್ವಹಣೆ ಮಾಡಲಿಕ್ಕೆ ತಯಾರಿದ್ದೇನೆ ಅಂತ ಹೇಳಿದರು.
ನಮ್ಮ ಪಕ್ಷದಿಂದ ಗೆದ್ದವರೇ ಆಕಾಂಕ್ಷಿಗಳು ಹೆಚ್ಚಾಗಿ ಈ ಒಂದು ಸಮಸ್ಯೆ ಎದುರಾಯಿತು.
ಅಧಿಕಾರದ ಆಸೆಗೆ ಅವರು ಇಬ್ಬರು ಆ ಕಡೆಗೆ ಹೋದರು, ಅದರಿಂದ ನಮಗೆ ಸೋಲಾಗಿದೆ.
ಆತ್ಮೀಯ ವೀಕ್ಷಕರೇ ನಮಸ್ತೆ. sullia ದ ಮಟ್ಟಿಗೆ ಒಂದು ರಾಜಕೀಯವಾದ ಒಂದು ವಿಪ್ಲವ ನಡೆದಿರುವಂಥದ್ದು, ಅದು ಲ್ಯಾಂಪ್ಸ್ ಸೊಸೈಟಿ ಚುನಾವಣೆಯ ಮೂಲಕ. ಪರಿಶಿಷ್ಟ ವರ್ಗಗಳ ದೊಡ್ಡ ಪ್ರಮಾಣದ ವಿದ್ಯುತ್ ಸಹಕಾರಿ ಸಂಘದ ಆಡಳಿತ ಮಂಡಳಿಗೆ ಅವಿರೋಧ ಮತ್ತು ಚುನಾವಣೆ ಆಯ್ಕೆಯ ಮೂಲಕ ನಿರ್ದೇಶಕರ ಆಯ್ಕೆ ನಡೆದಿತ್ತು. ಇಂದು ಅದರ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆದಿರುವಂಥದ್ದು. ಈ ಸಂದರ್ಭದಲ್ಲಿ ಒಂದು ರಾಜಕೀಯವಾದ ಹೈಡ್ರಾಮಾ ನಡೆದಿದೆ, ಆಪರೇಷನ್ ಕಮಲ ನಡೆದಿದೆ ಅಂತ ಹೇಳ್ಬೋದು. ಆ ಕಾರಣಕ್ಕಾಗಿ ಈ 15 ವರ್ಷಗಳ ಬಳಿಕ ಕಾಂಗ್ರೆಸ್ಗೆ ಪಾಲಿಗೆ ಅಧ್ಯಕ್ಷ ಉಪಾಧ್ಯಕ್ಷತೆ ದೊರೆಯಬಹುದು ಎನ್ನುವಂಥ ನಿರೀಕ್ಷೆಯನ್ನು ಹೊಂದಿದ್ದಂಥ ಈ ಒಂದು ಲ್ಯಾಂಪ್ಸ್ ಸೊಸೈಟಿಯಲ್ಲಿ ಆ ಕಾಂಗ್ರೆಸ್ನ ಆ ಕನಸು ಭಗ್ನ ಆಗಿದೆ. ಮತ್ತು ಈ ಒಂದು ನಿರಂತರವಾಗಿ ಈ 3 ಅವಧಿಯ ನಂತರವೂ ಕೂಡ ಇಲ್ಲಿ BJP ಪಾರಮ್ಯವನ್ನು ಮೆರೆದಿದೆ. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಾಗಿ BJP ಬೆಂಬಲಿತ ನಿರ್ದೇಶಕರು ಆಯ್ಕೆಗೊಂಡಿದ್ದಾರೆ. 9 ನಿರ್ದೇಶಕ ಮಂಡಳಿಯ ಆಡಳಿತ ಮಂಡಳಿ ಇದಾಗಿತ್ತು. ಇದರಲ್ಲಿ 5 ಮಂದಿ ಅವಿರೋಧವಾಗಿ ಆಯ್ಕೆಗೊಂಡಿದ್ದರು, 4 ಮಂದಿ ಚುನಾವಣೆಯ ಮೂಲಕ ಆಯ್ಕೆಗೊಂಡಿದ್ದರು. ಇದರಲ್ಲಿ 4 ಮಂದಿ ಕಾಂಗ್ರೆಸ್ ಬೆಂಬಲಿತರು ಮತ್ತು 2 ಮಂದಿ BJP ಬೆಂಬಲಿತರು ಅಂತ ಹೇಳಲಾಗಿತ್ತು. ಹಾಗಾಗಿ ಒಟ್ಟು 9 ಮಂದಿಯ ನಿರ್ದೇಶಕ ಮಂಡಳಿಯಲ್ಲಿ 5 ಮಂದಿ ಕಾಂಗ್ರೆಸ್ ಮತ್ತು 4 ಮಂದಿ BJP ಅಂತ ಹೇಳಲಾಗಿತ್ತು. ಇವತ್ತು ಇಲ್ಲಿ ಚುನಾವಣೆ ನಡೆದಿತ್ತು. ಈ ಚುನಾವಣೆಯ ಸಂದರ್ಭದಲ್ಲಿ ಅಧ್ಯಕ್ಷತೆಗೆ ಈ ಕಾಂಗ್ರೆಸ್ನ ತಂಡದಲ್ಲಿದ್ದಂತಹ ಹಾಲಿ ಅಂದರೆ ಮಾಜಿ ನಿರ್ದೇಶಕರು ಆಗಿದ್ದಂಥ ಶ್ರೀಮತಿ ನೀಲಮ್ಮ ಅವರು ಅಧ್ಯಕ್ಷತೆಗೆ ಆಕಾಂಕ್ಷಿಯಾಗಿದ್ದರು. ಆದರೆ ಕಾಂಗ್ರೆಸ್ ಕಡೆಯಿಂದ ಮಾಧವ ದೇವರಗದ್ದೆಯವರನ್ನು ಅಧ್ಯಕ್ಷತೆಗೆ ಅಭ್ಯರ್ಥಿ ಅಂತ ಬಿಂಬಿಸಲಾಗಿತ್ತು. ಈ ಕಾರಣಕ್ಕಾಗಿ ಒಂದಷ್ಟು ನೀಲಮ್ಮ ಅವರಿಗೆ ಅಸಮಾಧಾನ ಕೂಡ ಅವರು ಹೊಂದಿದ್ರು. ಈ ಒಂದು ಅವಕಾಶವನ್ನು BJP ಬಳಸಿಕೊಂಡಿತ್ತು. ಈ 1.5 ದಶಕದ ಬಳಿಕ ಕಾಂಗ್ರೆಸ್ ಪಾಲಿಗೆ ಈ ಒಂದು ಆಡಳಿತ ಮಂಡಳಿ ಅಥವಾ ಸಾರಥ್ಯ ಹೋಗುವುದನ್ನು ತಪ್ಪಿಸಲಿಕ್ಕೋಸ್ಕರ ಒಂದು ಆಪರೇಷನ್ ಕಮಲಕ್ಕೆ ಕೂಡ ಮುಂದಾಯಿತು. ಮಾತುಕತೆಯನ್ನು ನಡೆಸಿದರು ನಾಯಕರ ಮೂಲಕ. ಹಾಗಾಗಿ ನೀಲಮ್ಮ ಅವರು BJPಗೆ ಸೇರ್ಪಡೆಗೊಂಡರು. ಅವರ ಜೊತೆಗೆ ಇನ್ನೊಬ್ಬರು ಜಸ್ಮಿತಾ ಅವರು ಕೂಡ BJPಗೆ ಸೇರುವಂಥ ಒಂದು ಸನ್ನಿವೇಶ ನಿರ್ಮಾಣ ಆಯಿತು. ಹಾಗಾಗಿ ಈ ಒಟ್ಟು ಈ ಒಂದು ಕಾಂಗ್ರೆಸ್ನ ಬಲ 3ಕ್ಕೆ ಕುಸಿತದೆ.
ಬಿಜೆಪಿಯ ಬಲ 6ಕ್ಕೆ ಏರಿಕೆ ಆಗ್ತದೆ. ಈ ಪೈಕಿ 4 ಮಂದಿ, ಅಂದರೆ ಈ ನಿರ್ದೇಶಕರಲ್ಲದೆ 4 ಮಂದಿಗೆ ಈ ಚುನಾವಣೆಯಲ್ಲಿ ಮತದಾನದ ಹಕ್ಕಿದೆ. ಒಬ್ಬರು ಈ ಒಂದು ಲ್ಯಾಂಪ್ ಸೊಸೈಟಿಯ ಮಹಾಮಂಡಲದ ಪ್ರತಿನಿಧಿ, ಅದೇ ರೀತಿ ಒಬ್ಬರು sullia ದ ವಲಯ ಅರಣ್ಯಾಧಿಕಾರಿಗಳು, ಅದೇ ರೀತಿಯಲ್ಲಿ ಒಬ್ಬರು ಸಹಕಾರಿ ಸಂಘಗಳ ಸಹಾಯಕ ನಿಬಂಧಕರು, ಇನ್ನೋರ್ವರು ಈ ಒಂದು ಸರ್ಕಾರದಿಂದ ನಾಮನಿರ್ದೇಶಿತ ಪ್ರತಿನಿಧಿ. ಈ ನಾಮನಿರ್ದೇಶಿತ ಪ್ರತಿನಿಧಿಯಾಗಿ ಆಯ್ಕೆಗೊಂಡವರು ಈ ಚುನಾವಣೆಯಲ್ಲಿ ಸೋಲುಂಡ ಕಾಂಗ್ರೆಸ್ನ ಭವಾನಿಶಂಕರ ಕಲ್ಮಡ್ಕ ಇವರು ನಾಮನಿರ್ದೇಶಿತ ಪ್ರತಿನಿಧಿಯಾಗಿ ಅವರು ಆಯ್ಕೆಗೊಳ್ತಾರೆ. ಹೀಗೆ ಈ 4 ಮಂದಿಗೆ ಅವರಿಗೆ ಚುನಾವಣೆಯಲ್ಲಿ ಕೂಡ ಅವಕಾಶ, ಈ ಮತದಾನದ ಹಕ್ಕು ಇತ್ತು. ಇವತ್ತು ಮತದಾನ ನಡೆಯಿತು. ಮತದಾನ ನಡೆದ ಬಳಿಕ ಫಲಿತಾಂಶ ಪ್ರಕಟ ಆದಾಗ ಕಾಂಗ್ರೆಸ್ 6 ಮತಗಳನ್ನು, ಇದರ ಕಾಂಗ್ರೆಸ್ನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಅಭ್ಯರ್ಥಿಗಳು 6 ಮತಗಳನ್ನು ಪಡೆದರು. ಅಂದರೆ 3 ಅವರ ನಿರ್ದೇಶಕರ ಮತ ಮತ್ತು 3 ಮತದಾನದ ಹಕ್ಕನ್ನು ಯಾರೆಲ್ಲ ಪಡ್ಕೊಂಡಿದ್ದಾರೆ ಅವರ ಮತಗಳು ಅಂತ ನಿರೀಕ್ಷೆ ಮಾಡಲಾಗಿದೆ. ಹಾಗಾಗಿ 6 ಮತವನ್ನು ಪಡೆದಿದ್ರು. ಕಾಂಗ್ರೆಸ್ ಕ್ಷಮಿಸಿ ಬಿಜೆಪಿ 6 ಮತ್ತು +1, ಇದು ಲ್ಯಾಂಪ್ಸ್ ಮಹಾಮಂಡಲದ ಪ್ರತಿನಿಧಿಯ ಮತ ಅಂತ ಹೇಳಲಾಗ್ತಾ ಇದೆ. ಹಾಗೆ ಅವರು 7 ಮತವನ್ನು ಪಡೆದರು. ಹಾಗಾಗಿ 7 ಮತವನ್ನು ಪಡೆದ ಬಿಜೆಪಿಯ ಅಧ್ಯಕ್ಷ ಅಭ್ಯರ್ಥಿ ನೀಲಮ್ಮ ಮತ್ತು ಉಪಾಧ್ಯಕ್ಷ ಅಭ್ಯರ್ಥಿ ಪುಂಡರೀಕ ಕಾಪುಮಲೆ ಅವರು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಾಗಿ ಆರಿಸಿ ಬರ್ತಾರೆ. ಇನ್ನು ಮಾಧವ ದೇವರಗದ್ದೆ ಮತ್ತು ಅದರ ಜೊತೆಗೆ ಭವಾನಿಶಂಕರ ಕಲ್ಮಡ್ಕ ಉಪಾಧ್ಯಕ್ಷತೆ ಸ್ಪರ್ಧೆ ಮಾಡಿದ್ರು. ಅವರಿಬ್ಬರು ಕೂಡ ಪರಾಭವಗೊಳ್ತಾರೆ. ಈ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಬಿಜೆಪಿಯ ನಾಯಕರು, ಕಾಂಗ್ರೆಸ್ ನಾಯಕರು ಕೂಡ ಬಂದಿದ್ದರು. ಬಿಜೆಪಿ ನಾಯಕರು ನಮ್ಮೊಂದಿಗೆ ಮಾತನಾಡಿದ್ದಾರೆ. ಅವರು ಏನು ಹೇಳಿದ್ದಾರೆ ಕೇಳೋಣ. ಪ್ರಿಯ ವೀಕ್ಷಕರೇ, ಈ ಒಂದು ಚುನಾವಣೆಗೆ ಮತದಾನದ ಹಕ್ಕು ಅದು ಈ ಒಂದು ಲ್ಯಾಂಪ್ಸ್ ಮಹಾಮಂಡಲ, ಸಹಕಾರ ಮಹಾಮಂಡಲ ನಿರ್ದೇಶಕರಾಗಿರುವಂತಹ ಇಲ್ಲಿ ಈ ಒಂದು ಹಕ್ಕನ್ನು ಪಡೆದುಕೊಂಡವರು ಪುತ್ತೂರಿನವರೇ ಆಗಿರುವಂತಹ ಮಂಜುನಾಥ್ ಅವರು, ಮಂಜುನಾಥ್ ನಾಯ್ಕ್ ಅವರು ಮತ ಚಲಾಯಿಸಲಿಕ್ಕೆ ಬಂದಿದ್ದಾರೆ ಮತ್ತು ಈ ಒಂದು ಪ್ರಕ್ರಿಯೆ ಹಿಂದೆ ಅವರು ಕೂಡ ಕೆಲಸ ಮಾಡಿದ್ದಾರೆ.
ಮಂಜುನಾಥ್.
ಒಟ್ಟಿನಲ್ಲಿ ಒಂದು ಹಂತದಲ್ಲಿ ಕೈಯಿಂದ ಜಾರ್ತಾ ಇದ್ದಂತಹ ಒಂದು ತುತ್ತು ಅದು ಮತ್ತೆ ಬಿಜೆಪಿ ತೆಕ್ಕೆಗೆ ಬಂದಿದೆ. ಮತ್ತೆ ಏನು 1.5 ವರ್ಷಗಳ ಬಳಿಕ ತಪ್ತದೆ ಎನ್ನುವಂಥ ಒಂದು ಸಂದರ್ಭದಲ್ಲೂ ಕೂಡ ಮತ್ತೆ ಬಿಜೆಪಿಯ ಸಾರಥ್ಯ ಬಂದಿದೆ. ಏನು ಹೇಳ್ತೀರಿ?
ಒಟ್ಟಿನಲ್ಲಿ ಖುಷಿಯನ್ನು ತಂದಿದೆ. ನಾವು ಸಹಕಾರಿ ಸಂಘ ಯಾವಾಗಲೂ ಕೂಡ ಅವಿರೋಧವಾದ ಆಯ್ಕೆಯಲ್ಲಿ ಪ್ರಕ್ರಿಯೆಯಲ್ಲಿ ಆಗಬೇಕು. ಯಾಕಂದರೆ ಒಳ್ಳೆ ಅಣ್ಣ ತಮ್ಮಂದಿರಾಗಿ ಕೆಲಸ ಮಾಡತಕ್ಕಂಥ ಒಂದು ಸಂಸ್ಥೆಗಳು. ಅದು ಕೂಡ ಲ್ಯಾಂಪ್ಸ್ ಎನ್ನುವಂಥದ್ದು ಒಂದು ಪರಿಶಿಷ್ಟ ಪಂಗಡಕ್ಕೆ ಸೇರಿದಂಥ ಒಂದು ಸಹಕಾರಿ ಸಂಘ. ಇಲ್ಲಿ ಕೂಡ ನಮ್ಮ ಅಪೇಕ್ಷೆ ಏನಿತ್ತಂದರೆ ಅವರವರೇ ಮಾತಾಡಿಕೊಂಡು ಅವರೊಳಗೆ ಅದನ್ನು ವಿರೋಧವಾಗಿ ಆಯ್ಕೆ ಮಾಡಬೇಕು ಎನ್ನುವಂಥದ್ದು ನಮ್ಮ ಅಪೇಕ್ಷೆ. ಒಟ್ಟು ನಮ್ಮ ಪಕ್ಷದ ಸಿದ್ಧಾಂತಕ್ಕೆ ನಾವು ಕೂಡ ತಪ್ಪಿ ನಡೆಯುವಂಥ ಸ್ಥಿತಿಯಲ್ಲಿ ಯಾರೂ ಕೂಡ ಇಲ್ಲ. ಆದ್ದರಿಂದ ಒಂದು ಪಕ್ಷದ ನಿರ್ದೇಶನ ಯಾವ ರೀತಿಯಲ್ಲಿ ಬರ್ತದೆ, ಕೊನೆ ಕ್ಷಣದಲ್ಲಿ ನಮಗೆ ಪಕ್ಷದ ನಿರ್ದೇಶನ ಕೂಡ ಬಂತು. ಆ ಸಂದರ್ಭದಲ್ಲಿ ನಾವು ಅದನ್ನು ತಪ್ಪಿ ನಡೆಯಲಿಕ್ಕೆ ನಮಗೂ ಸಾಧ್ಯತೆ ಇಲ್ಲ. ಅದರಿಂದ ಒಬ್ಬ ಭಾರತೀಯ ಜನತಾ ಪಾರ್ಟಿಯ ನಿಷ್ಠಾವಂತ ಕಾರ್ಯಕರ್ತನಾಗಿ ಅದು ಭಾರತೀಯ ಜನತಾ ಪಾರ್ಟಿಯ ಆಡಳಿತ ಬಂದಿದೆ ಎನ್ನುವಂಥದ್ದು ಖುಷಿ ಕೊಟ್ಟಿದೆ. ಅದರಿಂದ ಲ್ಯಾಂಪ್ಸ್ ಸಹಕಾರಿ ಸಂಘ ಮೊದಲು ಕೂಡ ಭಾರತೀಯ ಜನತಾ ಪಾರ್ಟಿಯೇ ಇಲ್ಲಿ ಕೆಲಸವನ್ನು ಮಾಡಿದೆ. ಅದರಿಂದ ಇನ್ನು ಮುಂದಿನ 5 ವರ್ಷಗಳ ಅವಧಿ ಕೂಡ ಇಲ್ಲಿ ನೀಲಮಕ್ಕ ಮತ್ತು ಪುಂಡರಿಕ ಇವರು ಈಗ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಅದರಿಂದ ತುಂಬ ಖುಷಿಯನ್ನು ಕೊಟ್ಟಿದೆ.
ಆತ್ಮೀಯ ವೀಕ್ಷಕರೇ, ನಮ್ಮೊಂದಿಗೆ sullia ಮಂಡಲ ಬಿಜೆಪಿಯ ಸಮಿತಿಯ ಅಧ್ಯಕ್ಷರಾಗಿರುವಂಥ ವೆಂಕಟ್ ಒಳಲಂಬೆಯವರಿದ್ದಾರೆ. ಅಧ್ಯಕ್ಷರ ಅಭಿನಂದನೆಗಳು. ನೀಲಮ್ಮ ಅವರು ಕಾಂಗ್ರೆಸ್ನಿಂದ ಅಧ್ಯಕ್ಷರಾಗಬೇಕಿತ್ತು, ಈಗ ಬಿಜೆಪಿಯಿಂದ ಅಧ್ಯಕ್ಷರಾಗಿದ್ದಾರೆ, ಏನು ಹೇಳ್ತೀರಿ?
ನೀವು ಕಾಂಗ್ರೆಸ್ಸಿನಲ್ಲಿ ಗೆದ್ದಿರ್ತಕ್ಕಂಥ ನಿರ್ದೇಶಕರು ಅಂತ ಹೇಳಿದರೆ ನಾನು ಒಪ್ಪಿಕೊಳ್ಳಲಿಕ್ಕೆ ತಯಾರಿಲ್ಲ. ಅವರು ಒಂದು ರೀತಿಯಲ್ಲಿ ಕಾಂಗ್ರೆಸ್ಸಿಗೆ ಮತವನ್ನು ಹಾಕುವಂಥ ಒಬ್ಬ ವ್ಯಕ್ತಿಯಾಗಿರ್ಬೋದು. ಯಾಕಂದರೆ ಗುತ್ತಿಗಾರನಲ್ಲಿ ಹಿಂದೆ ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗುವಂಥ ಸಂದರ್ಭದಲ್ಲಿ ಅವರು ಕೂಡ ಸದಸ್ಯರಾಗಿ ಕೆಲಸ ಮಾಡ್ತಾಯಿದ್ರು. ಈ ಸ್ಥಳೀಯ ಆಡಳಿತಗಳಲ್ಲಿ ಯಾಕೆಂದರೆ ಅಲ್ಲಿ ರಾಜಕೀಯ ರಹಿತವಾಗಿ ಅವಕಾಶ ಸಿಗುವಂಥ ಸಂದರ್ಭದಲ್ಲಿ ST category ಬಂದಾಗ ಅವರಿಗೆ ಕಾಂಗ್ರೆಸ್ ಅವಕಾಶ ಕೊಟ್ಟಿತ್ತು, ಗೆದ್ದಿದ್ರು. ನಾವು ಮತ್ತು ಅವರು ಒಟ್ಟಿಗೆ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೆವು. ಒಳ್ಳೆಯ ಮಹಿಳೆ, ಅವರ ಗಂಡ ಅಲ್ಲಿ ವೆಟರ್ನರಿ ಹಾಸ್ಪಿಟಲಲ್ಲಿ ಆನಂದನ್ನು ತಿಳ್ಕೊಂಡು ಒಳ್ಳೆಯ ರೀತಿಯ ಒಬ್ಬ ಜನಸೇವಕನಾಗಿ ಕೆಲಸ ಮಾಡುವಂಥ ವ್ಯಕ್ತಿ. ಇವತ್ತು ಲ್ಯಾಂಪ್ ಸೊಸೈಟಿಯ ಚುನಾವಣೆ ಸಂದರ್ಭದಲ್ಲಿ ನಾವು 10-15 ದಿವಸದಿಂದ ಚುನಾವಣೆಗೆ ಸ್ಪರ್ಧೆ ಮಾಡಬೇಕಾದ್ರೆ ಯಾವ ಯಾವ ಭಾಗದಲ್ಲಿ ಯಾವ ನಿರ್ದೇಶಕರನ್ನು ಇಳಿಸಬೇಕು ಅಂತ ಹೇಳುವಂಥ ಯೋಚನೆಯನ್ನು ಮಾಡಿದಾಗ ಒಂದು ಒಳ್ಳೆಯ ರೀತಿಯ ವ್ಯವಸ್ಥೆಯನ್ನು ನಮ್ಮ ಹಿರಿಯರ ಮಾರ್ಗದರ್ಶನದ ಮೂಲಕ ನಾವು ಆ ಅವಕಾಶವನ್ನು ಕೊಟ್ಟಿದ್ದೆವು. ಆ ಸಂದರ್ಭದಲ್ಲಿ ಏನಂತ ಹೇಳಿದರೆ ಸುಮಾರು 18 ವರ್ಷಗಳಿಂದ ಈ ಒಂದು ಲ್ಯಾಂಪ್ ಸೊಸೈಟಿನ ಏನು ಒಂದು ವಿಶ್ವಾಸದ ಮೂಲಕ ನಮ್ಮ ಕಾರ್ಯಕರ್ತರಿಗೆ ಅವಕಾಶವನ್ನು ಮಾಡಿಕೊಟ್ಟೆವು. ಅವರೇ ಸ್ವಲ್ಪ ಪಾರ್ಟಿಯ ಒಂದು ಹಿತದೃಷ್ಟಿಯನ್ನು ಕಾಯ್ದುಕೊಳ್ಳದೆ ಒಟ್ಟು ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಪಾರ್ಟಿಯನ್ನು ಮತ್ತು ಈ ಒಂದು ಸಹಕಾರಿ ಸಂಘವನ್ನು ನಡೆಸುವಂಥ ಒಂದು ಸ್ಥಿತಿ ಬಂದಂಥ ಸಂದರ್ಭದಲ್ಲಿ ನಾವು ಘಂಟಾಘೋಷವಾಗಿ ಈ ಬಾರಿ ಅಂಥ ವ್ಯಕ್ತಿಗಳಿಗೆ ಅವಕಾಶವನ್ನು ಕೊಡದೆ ಯುವ ಜನಾಂಗಕ್ಕೆ ಸ್ವಲ್ಪ ಅವಕಾಶವನ್ನು ಕೊಡಬೇಕು ಅನ್ನುವಂಥ ಯೋಚನೆಯನ್ನು ಮಾಡಿ sullia ನಗರ ಆಗಿರ್ಬೋದು, ಆಲೆಟ್ಟಿ ಭಾಗದಲ್ಲೆಲ್ಲ ಹೊಸಬರಿಗೆ ಅವಕಾಶವನ್ನು ಕೊಟ್ಟೆವು. ಅದರ ಮೂಲಕ ಇದ್ದಿರುವಂಥ ಅಲ್ಪ ಮತಗಳು ಇವತ್ತು ಇಲ್ಲಿ ಸಹಕಾರ ಕ್ಷೇತ್ರದ ಹೇಗೆ ಅಂತ ಹೇಳಿದರೆ 20-30 ಮತಗಳಿರುವಂಥದ್ದು. ಹೆಚ್ಚು ಮತದಾರರು ಮಾಡತಕ್ಕಂಥ ಕೆಲಸ ಕಾರ್ಯಗಳನ್ನು ಕೂಡ ಇವರು ಯಾರು ಮಾಡಲಿಲ್ಲ. ಆದರೂ ಕೂಡ ಲ್ಯಾಂಪ್ ಸೊಸೈಟಿ ತನ್ನದೇ ಆದಂಥ ಶೈಲಿಯಲ್ಲಿ ಒಳ್ಳೆಯ ರೀತಿಯ ಪ್ರತಿಷ್ಠಿತ ಒಂದು ಕ್ಷೇತ್ರವಾಗಿ ಮೂಡಿಬರುವಂಥದ್ದು. ಹಾಗಾಗಿ ಈ ಸಂದರ್ಭದಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಸಂಬಂಧಪಟ್ಟಂಥ ಲ್ಯಾಂಪ್ ಸೊಸೈಟಿ ಒಂದು ಒಳ್ಳೆ ರೀತಿಯ ನೇತೃತ್ವದಲ್ಲಿ ನಡಿಬೇಕು ಅನ್ನುವಂಥದ್ದು ಇಚ್ಛೆ ಭಾರತೀಯ ಜನತಾ ಪಾರ್ಟಿಯ ನಮ್ಮ ನಿಲುವಾಗಿತ್ತು. ಅದರ ಒಂದು ದೃಷ್ಟಿಕೋನದಲ್ಲಿ ನಾವು ಇವತ್ತು ನೀಲಮ್ಮರವರನ್ನು ಆಫೀಸ್ಗೆ ಬರಲಿಕ್ಕೆ ಹೇಳಿದೆವು. BJPಯ ತತ್ವ ಸಿದ್ಧಾಂತದ ಅಡಿಯಲ್ಲಿ ನೀವು BJPಯನ್ನು ಸೇರ್ಪಡೆಯಾಗಿ ಮುಂದಿನ ದಿನಗಳಲ್ಲಿ ಕಾರ್ಯಕರ್ತೆಯಾಗಿ BJPಯಲ್ಲಿ ಕೆಲಸ ಮಾಡಿದರೆ ಪಾರ್ಟಿಯಲ್ಲಿ ನಿಮಗೆ ಅವಕಾಶವನ್ನು ಕೊಡ್ತೇನೆ ಅಂತ ಪ್ರಾರಂಭದಲ್ಲಿ ಹೇಳಿದೆವು. ಆಗ
ಅವರು ನಿಮ್ಮನ್ನು ಸಂಪರ್ಕ ಮಾಡಿದ್ರ ಅಥವಾ ನೀವು ಅವರನ್ನು ಸಂಪರ್ಕ ಮಾಡಿದ್ರಾ?
ಅಲ್ಲ, ನಾವು ಅವರನ್ನು ಬರಲಿಕ್ಕೆ ಹೇಳಿದೆವು, ಬಂದಿದ್ದರು. ಮತ್ತು ಅಧ್ಯಕ್ಷ ಬೇಕು ಅಂತ ಅವರನ್ನು ಕೇಳಲಿಲ್ಲ. ಪಾರ್ಟಿ ನನಗೆ ಅವಕಾಶ ಮತ್ತೆ ಕೊಟ್ಟರೆ ನಾನು ಅಧ್ಯಕ್ಷ ಅಥವಾ ಉಪಾಧ್ಯಕ್ಷ ಸ್ಥಾನವನ್ನು ಅಲಂಕಾರ ಮಾಡಿ ನಿರ್ವಹಣೆ ಮಾಡಲಿಕ್ಕೆ ತಯಾರಿದ್ದೇನೆ ಅಂತ ಹೇಳಿದರು.
ಅವರು ಕಾಂಗ್ರೆಸ್ನಲ್ಲಿ ಅಧ್ಯಕ್ಷ ಆಕಾಂಕ್ಷಿಯಾಗಿದ್ದರು.
ಅದು ಇತ್ತಂತೆ, ನಮಗೆ ಅದು ಅದರ ಮಾಹಿತಿ ಇರಲಿಲ್ಲ. ಕೊಟ್ಟರೆ ಅಲ್ಲಿ ಕೂಡ ಹಾಗಾಗಿ ಒಟ್ಟು ಇತ್ತು. ನಮ್ಮಲ್ಲಿ ಅವರು ಕೇಳಿದರು. ಆಗ ನಾವು ಯಾಕೆ ಅವರಿಗೆ ಅಧ್ಯಕ್ಷ ಕೊಡುವ ಒಂದು ಮಹಿಳಾ ಸ್ಥಾನಕ್ಕೆ ಒಂದು ಅವಕಾಶವನ್ನು ಕೊಟ್ಟರೆ ಒಳ್ಳೆಯದು. ಇಲ್ಲಿ sullia ದಲ್ಲಿ ಎಷ್ಟೋ ತನಕ ಮಹಿಳಾ ಸ್ಥಾನವನ್ನು ಕೊಡಲಿಲ್ಲ, ಒಂದು ಮಹಿಳೆಗೆ ಅವಕಾಶವನ್ನು ಕೊಡುವ ಹಾಗೆ ನಾವು ಪಾರ್ಟಿಯ ಎಲ್ಲ ಹಿರಿಯರು ನಾವು ಒಟ್ಟಿಗೆ ಕೂತು ಒಂದು ತೀರ್ಮಾನಕ್ಕೆ ಬಂದು ಅವರಿಗೆ ಅವಕಾಶವನ್ನು ಕೊಟ್ಟಿದ್ದೇವೆ. ಅವರು ಅಧ್ಯಕ್ಷರಾಗಿ ಮತ್ತು ಕಾಪು ಮೂಲೆ ಅವರು ನಮ್ಮ ಪುಂಡರೀಕರು ಉಪಾಧ್ಯಕ್ಷರಾಗಿ ಒಂದು ಕೆಲಸ ಮಾಡುವಂಥ ಅವಕಾಶವನ್ನು ಕೊಟ್ಟಿದೆ. ಇವತ್ತು ವಿಶೇಷವಾಗಿ sullia ವಿಧಾನಸಭಾ ಕ್ಷೇತ್ರದ ಮಾಧ್ಯಮದವರಿಗೆ ಕೂಡ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಒಟ್ಟು ಒಂದು ವಾರದ ಹಿಂದೆ ಇತ್ತು sullia ದಲ್ಲಿ 18 ವರ್ಷಗಳಿಂದ ಇದ್ದಂಥ ಒಂದು BJP ಕೈಯ ತೆಕ್ಕೆಯಿಂದ ಕಾಂಗ್ರೆಸ್ಸಿನ ತೆಕ್ಕೆಗೆ ಹೋಯ್ತು ಅಂತ ಅನ್ನೋದು. ಅದನ್ನು ಮರಳಿ ಪಡೆಯುವಲ್ಲಿ ಇವತ್ತು ಮಂಡಲ ಅಧ್ಯಕ್ಷನಾಗಿ ನಾನು ಮಾಡೋದಕ್ಕಿಂತಲೂ ಈ ಭಾಗದ ಹಿರಿಯ ಕಾರ್ಯಕರ್ತರು ಇದನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಹಾಗಾಗಿ ವಿಶೇಷವಾದಂಥ ಅಭಿನಂದನೆ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಸಲ್ಲಬೇಕು. ಜೊತೆಗೆ ಮತದಾರರಾಗಿ ಏನು ಮತದಾರರು ಈ ಲ್ಯಾಂಪ್ ಸೊಸೈಟಿಲಿ ಹಾಕಿದ್ದಾರೆ, ಆ ಎಲ್ಲ ಮತದಾರರಿಗೆ ಕೂಡ ವೈಯಕ್ತಿಕವಾದಂಥ ಅಭಿನಂದನೆ ಸಲ್ಲಿಸ್ತಾ BJP ಯಾವುದೇ ಸಂದರ್ಭದಲ್ಲಿ ಬಿಟ್ಟುಕೊಡಲಿಕ್ಕೆ ತಯಾರಿಲ್ಲ. ಒಂದು ಗುಟ್ಟನ್ನು ಕೊನೆಯ ಕ್ಷಣಕ್ಕೆ ಹೇಳುವಂಥ ಒಂದು ವ್ಯವಸ್ಥೆ ನಮ್ಮಲ್ಲಿ ಇದೆ. ಹಾಗಾಗಿ ಎಲ್ಲರಿಗೂ ಕೂಡ ಅಭಿನಂದನೆಗಳ ಸಲ್ಲಿಸಿ ನನ್ನ ಮಾತುಗಳನ್ನು ಕೊನೆಗೊಳಿಸ್ತಾ ಇದ್ದೇನೆ.
ಆತ್ಮೀಯ ವೀಕ್ಷಕರೇ, ಲ್ಯಾಂಪ್ಸ್ನ ಇತಿಹಾಸದಲ್ಲಿ 1981ರಿಂದ ಬಳಿಕ ಇದೇ ಪ್ರಥಮವಾಗಿ ಮಹಿಳೆಗೆ ಸಾರಥ್ಯ ಸಿಕ್ಕಿದೆ. ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿ ಮಹಿಳೆ ಗೆದ್ದು ಬಂದಿದ್ದಾರೆ. 12ನೇ ಅಧ್ಯಕ್ಷರಾಗಿ ಶ್ರೀಮತಿ ನೀಲಮ್ಮ ಕಣಿಪಿಲ ಇವರು ಅಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದಾರೆ. ಉಪಾಧ್ಯಕ್ಷರಾಗಿ ಪುಂಡರೀಕ ಕಾಪುಮಲೆಯವರು ಆಯ್ಕೆಗೊಂಡಿದ್ದಾರೆ. ಇಬ್ಬರಿಗೂ ಕೂಡ ಅಭಿನಂದನೆಗಳು.
Thank you, thank you.
ಅಧ್ಯಕ್ಷರೇ, ನೀವು ಕಾಂಗ್ರೆಸ್ನಿಂದ ಅಧ್ಯಕ್ಷರಾಗಿ ಆಯ್ಕೆಯಾಗಬೇಕಿತ್ತು, ಆದರೆ ಈಗ BJPಯಿಂದ ಅಧ್ಯಕ್ಷರಾಗಿದ್ದೀರಿ. ಯಾಕೆ ಈ ಬೆಳವಣಿಗೆ ನಡೆಯಿತು?
ನನಗೆಂದರೆ ಕಾಂಗ್ರೆಸ್ಸಿನಲ್ಲಿ ನಾನು ಸುಮಾರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೆ. ಆದ ಕಾರಣ ಈ ಸರ್ತಿ ಕೂಡ ನನ್ನನ್ನು ಆಯ್ಕೆ ಕಾಂಗ್ರೆಸ್ಸಿನವರೇ ನನಗೆ ನೀನು ನಿಲ್ಲಿ ಅಂತೇಳಿ ಆಯ್ಕೆ ಮಾಡಿ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾನು ಎಲ್ಲ 32 ಓಟಲ್ಲಿ 25 ಓಟು ಗಳಿಸಿದ್ದೇನೆ. ಆದ ಕಾರಣ ನನಗೆ ಒಂದು ಅವಕಾಶ ಅಧ್ಯಕ್ಷ ಸ್ಥಾನ ಕೊಡಿ ಅಂತ ನಾನು ಪಾರ್ಟಿಯಲ್ಲಿ ಕೇಳಿದ್ದೆ. ಆಯಿತು ಅಂತೇಳಿ ಒಪ್ಪಿಕೊಂಡಿದ್ದರು. ಇವತ್ತು ಬೆಳಗ್ಗಿನವರೆಗೂ ಆಯಿತು ಮಾಡುವ, ಆಯಿತು ಮಾಡುವ ಅಂತ ಹೇಳಿಕೊಂಡಿದ್ದರು. ಅದಕ್ಕೊನ ಲಾಸ್ಟ್ 10:30 ಗಂಟೆ ತನಕವೂ ನನಗೆ ಅವರು ಆಯಿತು ಅಂತ ಹೇಳಿಕೊಂಡದಲ್ಲದೆ ನನ್ನ ಸ್ಥಾನಕ್ಕೆ ಅವರು ಬಿಟ್ಟು ಕೊಡಲಿಲ್ಲ. ಅದಕ್ಕೆ ನಾನೊಬ್ಬಳು ಮಹಿಳೆಯಾಗಿ ಇಷ್ಟರವರೆಗೆ ಸೊಸೈಟಿಯಲ್ಲಿ ಮಹಿಳಾ ಅಧ್ಯಕ್ಷೆಯಾಗಿ ಯಾರು ಬಂದಿಲ್ಲ. ಅದಕ್ಕೋಸ್ಕರ ನನಗೆ ಮಹಿಳಾ ಅಧ್ಯಕ್ಷ ಕೊಡಿ ಅಂತೇಳಿ ನಾನು ಅವ್ರ ಹತ್ರ ಕೇಳಿಕೊಂಡೆ. ಅದಕ್ಕೆ ಅವರು ನೋಡುವ ಮಾತಾಡುವ, ನೋಡುವ ಮಾತಾಡುವ ಅಂತ ಅದೇ ಮಾತನ್ನು ಹೇಳಿದರು ಹೊರತು ನನಗೆ ಏನು ಯಾವುದು ಕೊಡಲಿಲ್ಲ, ಅವರು ಮಾಹಿತಿ ಕೊಡಲಿಲ್ಲ. ಅದಕ್ಕೋಸ್ಕರ ನನ್ನನ್ನು ಮತ್ತು ನನ್ನ ಫ್ಯಾಮಿಲಿಯವರು ಕೂಡ ಹೇಳಿ ನನಗೆ ಸಪೋರ್ಟ್ ಮಾಡಿದರು. ಅದಕ್ಕೋಸ್ಕರ ನನ್ನನ್ನು ಅವರು ಕರೆದ್ರು, ನಾನು ಹೋದೆ, ನನಗೆ ಅಧ್ಯಕ್ಷ ಸ್ಥಾನ ಕೊಟ್ಟರು ಅವರು.
ಪ್ರಥಮ ಬಾರಿಗೆ ಮಹಿಳಾ ಅಧ್ಯಕ್ಷರು, ಏನು ಕನಸಿದೆ?
ನನಗೆ ಅಂದರೆ ಸೊಸೈಟಿಯಲ್ಲಿ ಒಳ್ಳೆ ಕೆಲಸ ಮಾಡಬೇಕು ಅಂತ ಒಂದು ಆಸೆ ಇದೆ. ಮೊದಲು ಆಸೆ ಇತ್ತು, 5 ವರ್ಷ ಮೊದಲು.
ಈಗ ನೀವು ಮೂರನೇ ಅವಧಿಗೆ ಆಯ್ಕೆಯಾಗಿದ್ದೀರಾ? ಎರಡನೇ ಅವಧಿ.
ಎರಡು ಅಂದರೆ ಮೂರಾವಧಿ ಇದ್ದೆ. ನನಗೆ ಸರ್ಕಾರದ ನಾಮಿನೇಷನ್ 2 ವರ್ಷ ಮೊದಲು ಕೊಟ್ಟಿತ್ತು. ಆನಂತರ ವಾಪಸ್ 2000 ಎಷ್ಟರಲ್ಲಿ 15 ಅದರಲ್ಲಿ ಅವಿರೋಧ ಆಯ್ಕೆ ಆಗಿದ್ದೆ ನಮ್ಮ ಅಮರಪಡ್ನೂರು ಗ್ರಾಮದಲ್ಲಿ. ಇವಾಗೂ ಅಮರಪಡ್ನೂರಲ್ಲಿ ಎಲೆಕ್ಷನಲ್ಲಿ ಅವಿರೋಧ ಅಲ್ಲ, ಎಲೆಕ್ಷನಲ್ಲಿ ವಿನ್ ಆದೆ. ಆದ ಕಾರಣ ನನಗೊಂದು ಸೊಸೈಟಿಯಲ್ಲಿ ಒಳ್ಳೆ ಕೆಲಸ ಮಾಡಬೇಕಂತ ಆಸೆ ಇದೆ. ಇದಕ್ಕಿಂತ ಮುಂದೆ ಎಲ್ಲ ಮಾಡುವ ಕೆಲಸ ಅಂದಾಗಿದ್ದೆ. ಅದು ನನಗೆ ಕೆಲವು ಅಡಚಣೆಗಳು ಬಂದ ಕಾರಣ ಮನಸ್ಸು ಬರದೆ ಬೇಸರವಾಗಿ ನಾನು ಇದಕ್ಕೆ ಸುಮ್ಮನೆ ಕೂತ್ಕೊಂಡಿದ್ದೆ. ಈ ಸರ್ತಿ ಬಂದಿದೆ ಅವಕಾಶ, ನೋಡುವ ಮಾಡೋಣ. ನನ್ನ ಎಲ್ಲ ಆಯ್ಕೆ ಮಾಡಿದವರಿಗೆ ಮತ್ತು ಜನತಾ ಪಾರ್ಟಿಯ ಅಧ್ಯಕ್ಷರುಗಳಿಗೆ ಮತ್ತು ಅದರಲ್ಲಿ ಕೆಲಸ ಮಾಡ್ತಿದ್ದ ಎಲ್ಲರಿಗೂ ನನ್ನ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಉಪಾಧ್ಯಕ್ಷರಾಗಿ ಆಯ್ಕೆಗೊಂಡದ್ದವರು ಯುವ ಮುಖ ಪುಂಡರೀಕ ಕಾಪುಮಲೆಯವರು.
ಅದೇ 12ನೇ ಅವಧಿ, 12ನೇ ಆಡಳಿತ ಮಂಡಳಿ ಉಪಾಧ್ಯಕ್ಷರಾಗಿದೆ, ಏನು ಹೇಳಲಿಕ್ಕೆ?
ಅಂದರೆ ಬಹಳಷ್ಟು ದಿನಗಳಿಂದ ಲ್ಯಾಂಪ್ ಸೊಸೈಟಿನ ಕಾರ್ಯಚಟುವಟಿಕೆಗಳ ಬಗ್ಗೆ ಬಹಳಷ್ಟು ಸಮಸ್ಯೆಗಳನ್ನು ಜನಸಾಮಾನ್ಯರಲ್ಲಿ ಮಾತಾಡುವಂಥದ್ದು ಕಂಡು ಬರ್ತಾ ಇತ್ತು. ಆವಾಗ ಏನಿದ್ರೂ ಅಲ್ಲಿ ಯುವ ಸಮೂಹ ಒಂದು ಬಂದರೆ ಏನಾದರೂ ಅಲ್ಲಿ ಪರಿವರ್ತನೆಯನ್ನು ಮಾಡ್ಬೋದು ಅಂತಕ್ಕಂಥ ಪ್ರಯತ್ನವನ್ನು ಹಿರಿಯರ ಒಂದು ಆಶಯ ಆಗಿತ್ತು. ಹಾಗೆ ಅವರ ಮಾರ್ಗದರ್ಶನವನ್ನು ಪಡ್ಕೊಂಡು ನಾವೆಲ್ಲರೂ ಕೂಡ ಚುನಾಯಿತರಾಗಿ ಬಂದ್ವಿ. ಅಂದರೆ 9 ಇದರಲ್ಲಿ ನಾಲ್ಕು ಸೀಟುಗಳನ್ನು ಭಾಜಪದ ಕಡೆ ಬೆಂಬಲಿತ ಮತ್ತು ಸಹಕಾರ ಭಾರತೀಯ ಬೆಂಬಲದೊಂದಿಗೆ ಇಲ್ಲಿಗೆ ನಾವು ಆಡಳಿತಕ್ಕೆ ಬಂದಿದ್ದೆವು. ಆದರೆ ವಿಶೇಷವಾಗಿ ನಮ್ಮೆಲ್ಲರಿಗೂ ಒಂದು ಕೂಡ ಸ್ಪಷ್ಟವಾದಂತಹ ಗುರಿ ಇದೆ. ಏನು ಅಂತ ಹೇಳಿದರೆ, ಇಲ್ಲಿ ಪಾರದರ್ಶಕತೆಯನ್ನು ತರಬೇಕು. ಯಾರೋ ಬಂದು ಇಲ್ಲಿ ಯಾರೋ ಬಂದುಕೊಂಡು ದಬ್ಬಾಳಿಕೆ ಮಾಡುವಂಥದ್ದು ಅಥವಾ ಯಾರೋ ಬಂದು ಇಲ್ಲಿ ಬೊಬ್ಬೆ ಹೊಡೆದುಕೊಂಡು ಸಾಮಾನ್ಯವಾಗಿ ಇಲ್ಲಿ ಬರ್ತಕ್ಕಂಥ ಸಿಬ್ಬಂದಿಗಳಿಗೆ ಜೋರು ಮಾಡುವಂಥದ್ದು ಯಾವುದೇ ಇರಲಿ, ಅದನ್ನೆಲ್ಲ ಎಲ್ಲವನ್ನು ಕೂಡ ಇನ್ನು ಮುಂದೆ ಆ ಸಂದರ್ಭಗಳಲ್ಲಿ ಆಗಬಾರದು ಅಂತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಅಧ್ಯಕ್ಷರು ನಮ್ಮೊಂದಿಗೆ ಸಹಕಾರವನ್ನು ಬಿಟ್ಟು ಭಾರತೀಯ ಜನತಾ ಪಾರ್ಟಿಗೆ ಅಧಿಕೃತವಾಗಿ ಸೇರ್ಪಡೆಗೊಂಡು ನಮ್ಮೊಂದಿಗೆ ಇವತ್ತು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಸಂಪೂರ್ಣವಾದಂತಹ ನಮ್ಮ ಯಾವಾಗ ನಮ್ಮೊಂದಿಗೆ ಇದ್ದಾರೆ ಅಂತ ಹೇಳಿದರೆ ಅವರು ನಮ್ಮವರು ಅಂತ ಹೇಳುವಂಥದ್ದು ಭಾವನೆ ನಮಗೆ ಹಿರಿಯರು ಹೇಳಿಕೊಟ್ಟಂಥ ಪದ್ಧತಿ. ಹಾಗಿರುವಾಗ ನಾವು ಇವತ್ತು ನೀಲಮಕ್ಕನವರಿಗೆ ಸಂಪೂರ್ಣ ಸಹಕಾರ ಕೊಡ್ತೇವೆ. ಅವರು ಯಾವ ನಿರ್ಧಾರವನ್ನು ಕೈಗೊಳ್ತಾರ ಅದನ್ನು ನಾವು ಪರಿಶೀಲನೆ ಮಾಡಿಕೊಂಡು ಸ್ಪಷ್ಟತೆ ಇದ್ದಲ್ಲಿ ಸ್ಪಷ್ಟತೆಯನ್ನು ತಂದುಕೊಂಡು ನಾವು ಆಡಳಿತವನ್ನು ಒಳ್ಳೆಯ ಆಡಳಿತವನ್ನು ಕೊಡ್ತೇವೆ. ಯಾಕೆಂತ ಹೇಳಿದರೆ ಬಹಳಷ್ಟು ನಾವು sullia ತಾಲೂಕಿನನ್ನು ಗಮನಿಸಿದರೆ ಪರಿಶಿಷ್ಟ ಪಂಗಡದ ಜನಸಾಮಾನ್ಯರಲ್ಲಿ ಇವತ್ತಿಗೆ ಕೂಡ ಬ್ಯಾಂಕ್ ವ್ಯವಹಾರಗಳನ್ನು ಮಾಡ್ತಾ ಇರುವಂಥದ್ದು ಬಹಳಷ್ಟು ಕಡಿಮೆ ಇದೆ. ಈಗಾಗಲೇ ವರ್ಷದಲ್ಲಿ ಒಂದು 100 ಮೆಂಬರ್ಶಿಪ್ಪನ್ನು, ಫ್ರೀ ಮೆಂಬರ್ಶಿಪ್ಪನ್ನು ಮಾಡಿಕೊಟ್ಟರು ಕೂಡ ವ್ಯವಹಾರ ಮಾಡಲಿಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮೆಲ್ಲ ಡೈರೆಕ್ಟರ್ಗಳು ಯಾರಿದ್ದಾರೆ ಅವರು ಮತ್ತು ಒಟ್ಟಿಗೆ ಜೊತೆಯಲ್ಲಿ ನಮ್ಮ ಎಲ್ಲ ಸಹಕಾರವನ್ನು ತಗೊಳ್ತಾ ಬಂದು ಆದಷ್ಟು ವ್ಯವಹಾರಗಳನ್ನು ಮಾಡ್ತಾ ಈ ನಾವು 5 ವರ್ಷದಲ್ಲಿ ನಂತರ ಈ ಸ್ಥಾನಕ್ಕೆ ಬರ್ತೇವಾ ಇಲ್ವಾ ಅಂತ ಹೇಳುವಂಥದ್ದು ನಮಗೆ ಗೊತ್ತಿಲ್ಲ. ಆದರೆ ಬಂದು 5 ವರ್ಷದಲ್ಲಿ ನಾವೇನಿಲ್ಲಿ ಇದ್ದೇವ ಅದನ್ನು ಮುಂದಿನ sullia ತಾಲೂಕಿಗೆ ಮಾದರಿ ಲ್ಯಾಂಪ್ ಸೊಸೈಟಿಯನ್ನಾಗಿ ಮಾಡಿ ತೋರಿಸುವಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈಗಾಗಲೇ ಉಲ್ಲೇಖಿಸಿದ ಹಾಗೆ ಈ sullia ತಾಲೂಕು ಪರಿಶಿಷ್ಟ ವರ್ಗಗಳ ದೊಡ್ಡ ಪ್ರಮಾಣದ ಉದ್ದೇಶ ಸಹಕಾರಿ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷದ ಚುನಾವಣೆ ನಡೆದಿದೆ. ಒಂದು ರೀತಿಯಲ್ಲಿ ಕೈಗೆ ಬಂದ ತುತ್ತು ಬಾಯಿಗಿಲ್ಲ ಎನ್ನುವಂಥ ಸ್ಥಿತಿ ಕಾಂಗ್ರೆಸ್ಸಿಗೆ. ಕಾಂಗ್ರೆಸ್ ನಾಯಕರು ಕೂಡ ನಮ್ಮೊಂದಿಗೆ ಇದ್ದಾರೆ. ಅವರು ಯಾವ ರೀತಿ ಪ್ರತಿಕ್ರಿಯೆಯನ್ನು ನೀಡ್ತಾ ಇದ್ದಾರೆ ಅಂತ ಕೊಡೋಣ. PC Jayaram ಅವರಿದ್ದಾರೆ.
ಈಗಾಗಲೇ ಸೋಲನ್ನು ನಾವು ಒಪ್ಪಿಕೊಂಡಿದ್ದೇವೆ. ಪ್ರಜಾತಂತ್ರದ ವ್ಯವಸ್ಥೆ, ಗೆಲುವು ನಮ್ಮ ಕಡೆ ಬಂದಿತ್ತು. ಬಂದರೂ ಕೂಡ ಏನೋ ಸಣ್ಣ ಎಡವಟ್ಟಿನಲ್ಲಿ ಆಕಾಂಕ್ಷಿಗಳ ಸಂಖ್ಯೆ ಹೆಚ್ಚಾದ ಕಾರಣ ಆಕಾಂಕ್ಷಿಗಳು ನಮ್ಮ ಪಕ್ಷದಿಂದ ಗೆದ್ದವರೇ ಆಕಾಂಕ್ಷಿಗಳು ಹೆಚ್ಚಾಗಿ ಈ ಒಂದು ಸಮಸ್ಯೆ ಎದುರಾಯಿತು ಅಂತ ಹೇಳೋದನ್ನು ಒಪ್ಪಿಕೊಳ್ತೇನೆ.
ಅವರು ನೀಲಮ್ಮ ಅವರು ಆಕಾಂಕ್ಷಿ ಆಗಿದ್ರ?
ಆಗಿದ್ದರು, ಆಕಾಂಕ್ಷಿ ಆಗಿದ್ದರು. ನಮ್ಮಲ್ಲಿ ಬೇರೆಯವರು ಅವರಿಂದ ಸೀನಿಯರ್ ಕೂಡ ಇದ್ದರು. ಹಾಗಿದ್ರೆ ನಾವು ಹಿರಿತನಕ್ಕೆ ಅವಕಾಶವನ್ನು ಕೊಟ್ಟಿದ್ದೇವೆ.
ಇದು ಇವತ್ತು ನಡೆದ ಬೆಳವಣಿಗೆ ಅವರ ಪಕ್ಷ ಸೇರ್ಪಡೆಗಳು.
ಇವತ್ತು ನಡೆದ ಬೆಳವಣಿಗೆ.
ಈ ಒಂದು ಚುನಾವಣೆಯಲ್ಲಿ ಸ್ಪರ್ಧಿಸಿ ಪರಾಜಿತರಾಗಿರುವಂತಹ ಮಾಧವ ದೇವರಗದ್ದೆ ಅವರಿದ್ದಾರೆ. ಅವರು ಏನು ಹೇಳ್ತಾರೆ ಕೇಳೋಣ.
ನಮಸ್ತೆ. ನಾವೇನು ಲ್ಯಾಂಪ್ ಸೊಸೈಟಿಯ ಒಂದು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಒಂದು ಇದರಿಂದ ನಾವು ಇವತ್ತು ಸ್ವಲ್ಪ ನಮ್ಮ ಒಳಗಿನ ಇದರಿಂದಾಗಿ ನಮ್ಮವೇ ಆದ ಅಭ್ಯರ್ಥಿಯು ಅವರಿಗೆ ಬೆಂಬಲ ಕೊಟ್ಟು ನಮ್ಮ ಅಧ್ಯಕ್ಷ ಸ್ಥಾನವನ್ನು ಅವರಿಗೆ ಗಿಟ್ಟಿಸಿಕೊಂಡಿದ್ದಾರೆ. ನಾವು ನಮ್ಮ ಪಕ್ಷದ ವತಿಯಿಂದ ನಮಗೆ ಸೀನಿಯರಿಟಿ ಇದರಿಂದ ನನಗೆ ಆ ಒಂದು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದೆ. ಆದರೆ ಅವರೊಂದು ಬೇಸರದಲ್ಲಿ ಆ ಪಕ್ಷವನ್ನು ಸೇರಿ ಅಧ್ಯಕ್ಷ ಸ್ಥಾನವನ್ನು ಗಿಟ್ಟಿಸಿಕೊಂಡಿದ್ದಾರೆ.
ಉಪಾಧ್ಯಕ್ಷತೆಗೆ ಸ್ಪರ್ಧಿಸಿ ಪರಾಭವಗೊಂಡಿರುವ ಮತ್ತು ಈ ಒಂದು ಲ್ಯಾಂಪ್ಸ್ಗೆ ನಾಮನಿರ್ದೇಶಿತ ಪ್ರತಿನಿಧಿಯಾಗಿ ನಿರ್ದೇಶಕರಾಗಿ ನಿಯುಕ್ತಿಗೊಂಡಿರುವ ಭವಾನಿಶಂಕರ್ ಕಲ್ಮಡ್ಕ ಇದ್ದಾರೆ.
sullia ಪರಿಶಿಷ್ಟ ವರ್ಗಗಳ ದೊಡ್ಡ ಪ್ರಮಾಣದ ವಿದ್ಯುದ್ದೇಶ ಸಹಕಾರಿ ಸಂಘಕ್ಕೆ ಕಳೆದ ಮಾರ್ಚ್ 1ರಂದು ಎಲೆಕ್ಷನ್ ನಡೆದಿತ್ತು. ಅದರಲ್ಲಿ ನಮ್ಮ 3 ಮಂದಿ ಅಭ್ಯರ್ಥಿಗಳು ಏನು ಪಕ್ಷ ಅವಿರೋಧವಾಗಿ ಆಯ್ಕೆಯಾಗಿದ್ದರು. 2 ಜನ ಚುನಾವಣೆಯಲ್ಲಿ ಸ್ಪರ್ಧಿಸಿ ಅವರು ಗೆಲುವನ್ನು ಸಾಧಿಸಿದರು. ನಮಗೆ ಬಹುಮತ ಇತ್ತು. ಇವತ್ತು ಅಧ್ಯಕ್ಷೀಯ ಚುನಾವಣೆ ಆಯ್ಕೆ ಪ್ರಕ್ರಿಯೆ ನಡೀತಾ ಇತ್ತು. ಇವತ್ತು ನಾವು ಬೆಳಗಿನ ಬಂದು ನಾವು ಪಕ್ಷದ ಹಿರಿಯರ ಅಧ್ಯಕ್ಷರು ಎಲ್ಲ ಹಿರಿಯರೊಂದಿಗೆ ಸೇರಿಕೊಂಡು ನಾವು ಸಭೆಯನ್ನು ನಡೆಸಿ ಏನು ಯಾರನ್ನು ಆಯ್ಕೆ ಮಾಡಬೇಕು, ಯಾರು ಅಧ್ಯಕ್ಷ ಆಗಬೇಕು, ಯಾರು ಉಪಾಧ್ಯಕ್ಷ ಆಗಬೇಕು ಅಂತ ಅನ್ನೋ ಪ್ರಕ್ರಿಯೆಯನ್ನು ನಡೆಸಿದ್ದೇವೆ. ಅದರಲ್ಲಿ ಆಕಾಂಕ್ಷಿಗಳು ಇದ್ದರು, 2-3 ಜನ ಇದ್ದರು. ಅವರಿಗೆ ನನಗೆ ಬೇಕು ಎಂಬ ಒಂದು ಆಕಾಂಕ್ಷೆಗಳಿತ್ತು. ಆದರೆ ನಾವು ಪಕ್ಷದ ತೀರ್ಮಾನದ ಪ್ರಕಾರ ನಾವು ಮಾಧವ ದೇವರಗದ್ದೆಯವರನ್ನು ಅಧ್ಯಕ್ಷರಾಗಿ ಹಾಗೂ ನನ್ನನ್ನು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಕಳಿಸಿದರು. ಈ ಸಂದರ್ಭದಲ್ಲಿ BJPಯವರು ನಮ್ಮ ಒಬ್ಬರು ನಿರ್ದೇಶಕರನ್ನು ಆಪರೇಷನ್ ಕಮಲದ ಮೂಲಕ ಅವರತ್ತ ಸೆಳೆದು ಒಂದು ಪ್ರಜಾತಂತ್ರಕ್ಕೆ ವಿರುದ್ಧವಾಗಿ ನಡ್ಕೊಂಡು ಇವತ್ತು ಅಧ್ಯಕ್ಷ ಚುನಾವಣೆಯೆಲ್ಲ ಗೆಲುವನ್ನು ಸಾಧಿಸಿ ಅವರ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಈ ಸಂಸ್ಕೃತಿ ಒಳ್ಳೆಯದಲ್ಲ. ಒಂದು ಪಕ್ಷ ಬಹುಮತವಾಗಿ ಬಂದಿದೆ, ಅದರ ಅಭ್ಯರ್ಥಿಗಳಿದ್ದರೆ ಅವರನ್ನು ಅಡ್ಡದಾರಿಯಿಂದ ಹಿಡಿದು ಅವರನ್ನು ಸೆಳೆದುಕೊಂಡು BJPಯವರು ಏನು ಈ ಥರ ಅಡ್ಡದಾರಿಯನ್ನು ಹಿಡಿದು ಅವರನ್ನು ಆಪರೇಷನ್ ಕಮಲದ ಮೂಲಕ ಅಧ್ಯಕ್ಷ ಚುನಾವಣೆಯಲ್ಲಿ ಗೆಲುವು ಕಾಣುವ ಹಾಗೆ ಮಾಡಿದ್ದಾರೆ. ಇದು ಪ್ರಜಾಪ್ರಭುತ್ವಕ್ಕೆ ಒಂದು ಕಳಂಕ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಕಾಂಗ್ರೆಸ್ ನಾಯಕರಾಗಿರುವಂತಹ ರಾಧಾಕೃಷ್ಣ ಬೊಳ್ಳೂರು ಅವರಿದ್ದಾರೆ. ಅವರು ಏನು ಹೇಳ್ತಾರೆ ಕೇಳೋಣ.
ಆಯ್ಕೆ ಆಗುವ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಆಗುವ ಪ್ರಕ್ರಿಯೆ ಸರಿಯಾಗಿ ಆಗಿದೆ. ಆದರೆ ಅಧಿಕಾರದ ಆಸೆಗೆ ಅವರು ಇಬ್ಬರು ಆ ಕಡೆಗೆ ಹೋದರು. ಅದರಿಂದ ನಮಗೆ ಸೋಲಾಗಿದೆ. ಇದು ಈ ವ್ಯವಸ್ಥೆ ಸರಿಯಲ್ಲ, ಈ ರೀತಿಯ ವ್ಯವಸ್ಥೆಗಳು ಸರಿಯಲ್ಲ. ಅವರು ಹೋದವರು ಸ್ವಲ್ಪ ಯೋಚನೆಗಳನ್ನು ಮಾಡಬೇಕಿತ್ತು. ಅವರಿಗೆ ಕೊಟ್ಟ ವೋಟರ್ಸ್ ಈಗ ಸಮಸ್ಯೆ ಆಗ್ತದೆ ವೋಟರ್ಸ್. ನಾವು ಅದನ್ನು ಸ್ವೀಕರಿಸ್ತೇವೆ ಚುನಾವಣೆ ಅಂತ ಆದಾಗ.
ಕಾಂಗ್ರೆಸ್ಸಿನಿಂದ ಗೆದ್ದು ಅವರು ಊರಿಗೆಲ್ಲ ಸ್ವೀಟ್ ಕೊಟ್ಟವರು ಈಗ ಬಿಜೆಪಿಯಿಂದ ಅಧ್ಯಕ್ಷರಾಗಿದ್ದಾರೆ ಅಂತ ಹರಿದಾಡ್ತಾ ಇದೆ ವಾಟ್ಸಪ್ ಗ್ರೂಪ್.
ಹೌದು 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 ಹೌದು, ಹಾಗೆ ಆಗಿದೆ. ಇಂಥ ಪ್ರಕ್ರಿಯೆಗಳು ಚೆನ್ನಾಗಿ ಇರುವುದಿಲ್ಲ, ಹಾಗೆ ಆಗಬಾರದು. ಮುಂದಿನ ದಿನಗಳಲ್ಲಿ ನಾವು ಇದನ್ನು ಭಾಳ ಸೂಕ್ಷ್ಮವಾಗಿ ಗಮನಿಸ್ತೇವೆ.
ಪ್ರಿಯ ವೀಕ್ಷಕರೇ, ಇದು ಕಾಂಗ್ರೆಸ್ ಕಡೆಯ ಒಂದು ಪ್ರತಿಕ್ರಿಯೆ. ಈಗಾಗಲೇ ಉಲ್ಲೇಖಿಸಿದ ಹಾಗೆ ಒಂದು ಕೈಗೆ ಬಂದ ತುತ್ತು ಬಾಯಿಗಿಲ್ಲ. 15 ವರ್ಷಗಳ ಬಳಿಕ ಮತ್ತೆ ಇಲ್ಲಿ ಕಾಂಗ್ರೆಸ್ನ ಸಾರಥ್ಯ ಬರ್ತದೆ ಎನ್ನುವ ನಿರೀಕ್ಷೆಯಲ್ಲಿ ಇದ್ದರು, ಆದರೆ ಅವರ ಕನಸು ಭಗ್ನಗೊಂಡಿದೆ. ಪ್ರಿಯ ವೀಕ್ಷಕರೇ, ಇದು ಲ್ಯಾಂಪ್ ಸೊಸೈಟಿ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಇವತ್ತಿನ ಅಪ್ಡೇಟ್. ವಿಶೇಷ ವಿದ್ಯಮಾನಗಳು ನಡೆದಿದೆ. ಪೂರ್ಣ ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ನೀಡಿದ್ದೇವೆ. ಲ್ಯಾಂಪ್ ಸೊಸೈಟಿಯಿಂದ reporter Ishwara Vanasi, camera person Anil Sampa ಜೊತೆ ದುರ್ಗಾ ಕುಮಾರ್ ನಾಯರ್ಕೆರೆ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.